ಮುನಿಸ್ವಾಮಿ ಹಾರಗದ್ದೆ ಟ್ರಾವೆಲ್ಸ್ ಉದ್ಯಮಿಗಳು, ಸಮಾಜ ಸೇವಕರು. ಮುನಿಸ್ವಾಮಿ ಅವರು ಮೂಲತಃ ಆರಗದ್ದೆ ಊರಿನವರು. ಇವರು ಟ್ರಾವೆಲ್ಸ್ ಉದ್ಯಮಕ್ಕೆ ಕಾಲಿಟ್ಟು ಬರೋಬ್ಬರಿ ಇಪ್ಪತ್ತೆರಡು ವರ್ಷಗಳೇ ಕಳೆದಿವೆ. ಇವರು ಒಂದು ವಾಹನದಿಂದ ಶುರು ಮಾಡಿದ ಇವರ ಟ್ರಾವೆಲ್ಸ್ ಇದೀಗ ಹದಿನೆಂಟು ವಾಹನಗಳೊಂದಿಗೆ ಇವರು ಉದ್ಯಮವನ್ನ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಹೋಗುತ್ತಿದ್ದಾರೆ. ಇವರು ಟ್ರಾವೆಲ್ಸ್ ಕಂಪನಿ ಪ್ರಾರಂಭಿಸಿ ಬೆಂಗಳೂರು ನಗರದಾದ್ಯಂತ ಕಾರ್ಯನಿರ್ವಹಿಸುತ್ತಾ ಹಲವರಿಗೆ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸಿಕೊಟ್ಟಿದ್ದಾರೆ ಹಾಗೂ ಜನರಿಗೆ ಉತ್ತಮ ಸೇವೆಯನ್ನ ಒದಗಿಸುತ್ತಿದ್ದಾರೆ. ಕೇವಲ ಈ ಟ್ರಾವೆಲ್ಸ್ ಉದ್ಯಮ ಮಾತ್ರವಲ್ಲ, ಜೊತೆ ಜೊತೆಗೆ ಸಮಾಜ ಸೇವೆಯಲ್ಲೂ ಕೂಡ ಇವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಕೊರೋನಾ ಕಷ್ಟದ ಸಮಯದಲ್ಲಿ ಹಲವರಿಗೆ ಉಚಿತವಾಗಿ ಆಹಾರವನ್ನ ಕೊಟ್ಟು ಜನಸೇವೆ ಮಾಡಿದ್ದಾರೆ. ಇವರಿಗೆ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಸಂಘದ ವತಿಯಿಂದ ಹಾಗೂ ಎಸ್ಎಸ್ ಟಿವಿ ನೇತೃತ್ವದಲ್ಲಿ ಡಿ ದೇವರಾಜ ಅರಸು ಬಿಸಿನೆಸ್ ಅವಾರ್ಡ್ ನೀಡಿ ಗೌರವಿಸಲು ನಮಗೆ ಹೆಮ್ಮೆಯಾಗುತ್ತಿದೆ.